ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಕಳೆದ ವಿಡಿಯೋದಲ್ಲಿ ನೀವು ನೋಡಿರಬಹುದು, ನಾನು ನನ್ನಲ್ಲಿರುವಂತಹ Adenium ಗಿಡದ ಬೀಜವನ್ನು ಕಲೆಕ್ಟ್ ಮಾಡಿದ್ದು. ಈ ಬೀಜಗಳಿಂದ ಸಾಕಷ್ಟು ಹೊಸ ಗಿಡಗಳನ್ನು ಮಾಡಿದ್ದೇನೆ. ಅದು ಯಾವ ರೀತಿ ಅನ್ನುವಂತಹ ಹಂಡ್ರೆಡ್ ಪರ್ಸೆಂಟ್ ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನೀವು Adenium ಬೀಜಗಳನ್ನು ಹಾಕಿದರೆ ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಅದು ಕೊಳ್ತು ಹೋಗುವುದಿಲ್ಲ. ಸಾಧಾರಣವಾಗಿ ಎಲ್ಲ ಒಳ್ಳೆಯ ಬೀಜಗಳು ಕೂಡ ಹೊಸ ಗಿಡ ಕೊಡ್ತದೆ. ಈಗ ನೋಡಿ, ಇದು ನಾನು ಬೆಳೆಸಿದಂತಹ ಗಿಡಗಳು. ಇದಕ್ಕೆ ನಾನು ಬೆಳೆಸಲಿಕ್ಕೆ ಮಣ್ಣಿನ ಮಿಶ್ರಣದಲ್ಲಿ ಸುಡುಮಣ್ಣು, ಕೋಕೋಪೀಟ್ ಮತ್ತು ಮರಳು, ಇದು ಮೂರು ಕೂಡ ಸಮ ಪ್ರಮಾಣದಲ್ಲಿ ತಗೊಂಡು ಮಿಶ್ರ ಮಾಡಿದ್ದೇನೆ. ನೀವು ಮಾಮೂಲಾದಂತಹ ಮಣ್ಣು ಉಪಯೋಗಿಸೋದಿದ್ರೆ ಸ್ವಲ್ಪ ಕಡಿಮೆ ಮಣ್ಣನ್ನು ಸೇರಿಸ್ಕೊಳ್ಳಿ. ಈ ಮೂರು ಕೂಡ ನಾವು ಸೇರಿಸ್ಕೊಂಡಾಗ ಅಡೇನಿಯಂಗೆ ಎಲ್ಲ ಹಾಕಿದ ಬೀಜಗಳು ತುಂಬ ಚೆನ್ನಾಗಿ ಮೊಳಕೆ ಬರ್ತದೆ. ಕೆಲವರು ಬರೇ ಮರಳಿನಲ್ಲಿ ಅಥವಾ ಬರೇ ಕೋಕೋಪೀಟ್ನಲ್ಲಿ ಕೂಡ ಬೀಜವನ್ನು ಹಾಕ್ಕೊಳ್ತಾರೆ. ಆದರೆ ನಾನು ಕೂಡ ಟ್ರೈ ಮಾಡಿ ನಮ್ಮ ವೆದರಿಗೆ ಈ ರೀತಿಯ ಮಣ್ಣಿನ ಮಿಶ್ರಣದಲ್ಲಿ ಬೀಜಗಳನ್ನು ಹಾಕಿದರೆ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಬೇರೆಲ್ಲ ಟೈಮಲ್ಲಿ ಅಥವಾ ಬೇರೆಲ್ಲ ಮಿಶ್ರಣದಲ್ಲಿ ನಂಗೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡಲಿಲ್ಲ. ಬೀಜಗಳನ್ನು ಹಾಕ್ಕೊಳ್ಳಿಕ್ಕೆ ಬೋನ್ಸಾಯಿ ಪಾಟ್ ಅಥವಾ ಸ್ವಲ್ಪ ಅಗಲವಾದಂತಹ ಪಾಟ್ ತಗೊಂಡ್ರೆ ಒಳ್ಳೆಯದು. ಬೆಳಿಲಿಕ್ಕೆ ಜಾಗ ಇರ್ತದೆ, ಅದರ ಬೇರುಗಳು ಹರಡಿಕೊಂಡು ಬೆಳೆದ್ರೆ ಒಳ್ಳೆಯದು. ತುಂಬ ಆಳವಾದಂತಹ ಪಾಟ್ ಅಷ್ಟು ಒಳ್ಳೆಯದಲ್ಲ, ಗಿಡಗಳು ಹೊಸತ್ತು ಬರುವಾಗಲೇ ಕೊಳ್ತು ಹೋಗುವಂತಹ ಚಾನ್ಸಸ್ ಕೂಡ ಇರ್ತದೆ. ಈ ಪಾಟ್ಗೆ ಮುಕ್ಕಾಲು ಭಾಗದಷ್ಟು ನಾನು ಈ ಮಣ್ಣಿನ ಮಿಶ್ರಣವನ್ನು ತುಂಬಿಕೊಂಡಿದ್ದೇನೆ. ಮತ್ತು ಈ Adenium ಬೀಜಗಳನ್ನು ಒಂದೊಂದಾಗಿ ದೂರ ದೂರದಲ್ಲಿ ಹಾಕ್ಕೊಳ್ತೇನೆ. ಇದರಲ್ಲಿ ಕೆಲವೊಂದು ಗಿಡಗಳು ಬಾರದೇ ಇರುವಂಥ ಬೀಜ ಕೂಡ ಇರ್ತದೆ. ನಾನು ಸೆಲೆಕ್ಟ್ ಮಾಡಿ ಒಳ್ಳೆಯ ಬೀಜಗಳನ್ನು ಮಾತ್ರ ಇಟ್ಕೊಂಡದ್ದು ಆ ರೀತಿ ಮಾಡಲಿಲ್ಲ. ಆದ್ದರಿಂದ ದೂರ ದೂರಕ್ಕೆ ಈ ಬೀಜಗಳನ್ನು ಹಾಕ್ಕೊಳ್ತೇನೆ. ಈ ಬೀಜಗಳು ನಾವು ಅದಕ್ಕೆ ಹೊಟ್ಟು ಬೀಜ ಹೇಳ್ತೇವೆ ನೋಡಿ, ಅದು ಹುಟ್ಟುವುದಿಲ್ಲ, ಆದರೆ ಏನು ಸಮಸ್ಯೆ ಇಲ್ಲ. ಚೆನ್ನಾಗಿರುವಂತಹ ಗಟ್ಟಿ ಇರುವಂತಹ ಬೀಜಗಳನ್ನು ನೋಡ್ಕೊಂಡು ಹಾಕ್ಕೊಂಡ್ರೆ ಹಾಗೆ ಕೂಡ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಈ ರೀತಿಯಾಗಿ ಆದಷ್ಟು ದೂರ ದೂರವಾಗಿ ಬೀಜಗಳನ್ನು ಹಾಕ್ಕೊಳ್ಬೇಕು. ಇದನ್ನು ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಎಷ್ಟು ಬೀಜಗಳನ್ನು ದೂರ ದೂರ ಹಾಕ್ಕೊಂಡಿದ್ದೇನೆ ಹೇಳಿ. ಮತ್ತು ಒಂದು ತೆಳುವಾದ ಲೇಯರ್ ಮಾತ್ರ ಈ ಮಣ್ಣಿನ ಮಿಶ್ರಣವನ್ನು ಹಾಕ್ಕೊಳ್ಬೇಕು. ಅದಲ್ಲಿ ಕಲ್ಲುಗಳಿದ್ದರೆ ಬೀಜದ ಮೇಲೆ ನಿಂತರೆ ಅದು ಗಿಡ ಬರುವುದಿಲ್ಲ. ಆದ್ದರಿಂದ ನೋಡಿಕೊಂಡು ಮೇಲ್ಗಡೆಯಿಂದ ತೆಳುವಾದ ಒಂದು ಪದರದಲ್ಲಿ ಮಣ್ಣಿನ ಮಿಶ್ರಣವನ್ನು ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಮಣ್ಣು ಒಣಗಿದ ತಕ್ಷಣ ಸ್ವಲ್ಪ ನೀರು ಸ್ಪ್ರೇ ಮಾಡಿದರೆ ಹತ್ತು ದಿನದ ನಂತರ ನೋಡಿ ಹೀಗೆ ಕಾಣ್ತದೆ. ಹೆಚ್ಚಿಗೆ ನೀರು ಹಾಕಬೇಕು ಅಂತಿಲ್ಲ, ವಾರಕ್ಕೊಮ್ಮೆ ಸ್ಪ್ರೇಯರಲ್ಲಿ ಸ್ಪ್ರೇ ಮಾಡಿದ್ದೇನೆ ಅಷ್ಟೇ. ಗಿಡಗಳು ಈ ರೀತಿಯಾಗಿ ಬಂದಿದೆ. ಕೆಲವುದ್ರಲ್ಲಿ ಎರಡು ಸಣ್ಣ ಸಣ್ಣ ಎಲೆಗಳು ಕಾಣ್ತಾ ಇದೆ, ಇನ್ನು ಕೆಲವುದಲ್ಲಿ ಬೀಜ ಟೊಪ್ಪಿಯ ರೀತಿ ಹಾಗೆ ಇದೆ, ಅದರಲ್ಲಿ ಎಲೆಗಳು ಹುಟ್ಟಿಕೊಳ್ಬೇಕಷ್ಟೇ. ಬುಡ ಸ್ವಲ್ಪ ದಪ್ಪ ಇರ್ತದೆ, ನಾವು ಕಾಡೆಕ್ಸ್ ಹೇಳ್ತೇವಲ್ವ, ಅದು ದಪ್ಪ ಬರೋದು ಈ ರೀತಿಯಾಗಿ ನಾವು ಬೀಜದಿಂದ ಬೆಳೆದ ಗಿಡದಲ್ಲಿ ಮಾತ್ರ. ನೀವು ಕೂಡ ಈ ಟ್ರಿಕ್ಕನ್ನು ಉಪಯೋಗಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.